ಸರದೆ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ, ಎಕ್ಸಾಮ್ ಇನ್ನೇನು SSLC ಮುಗಿತಾ ಬಂತು, ಸ್ಟಾರ್ಟ್ ಆಗ್ತಿದೆ. PUC ಇನ್ನು ಮುಗಿತಾ ಬರ್ತಾ ಇದೆ. ಮಧ್ಯದಲ್ಲಿರೋರು ನಮ್ ಈ ಚಿಕ್ಕ ಮಕ್ಳು, first standard to ninth standard, ಅವರನ್ನ ಒಂದು ಮನ್ಸಲ್ಲಿ ಇಟ್ಕೊಂಡು ಅವರ ಎಕ್ಸಾಮಿನ ಒಂದ್ ಸ್ವಲ್ಪ ಮಾತಾಡೋಣ. ಏನಂದ್ರೆ ಸ್ಮಾರ್ಟ್ ವರ್ಕ್ಸ್ ಮಾಡೋಣ. ಮಕ್ಕಳ ತಲೆಯಲ್ಲಿರುವ ಎಕ್ಸಾಮಿನ ಭಾರವನ್ನ ಸ್ವಲ್ಪ ಕಡಿಮೆ ಮಾಡೋದು ಹೇಗೆ? ಓದು ಮಗ, ಓದು ಮಗ, ಓದು ಅಂದ್ರೆ ನಮ್ಮ ಮಕ್ಳು ಇವಾಗ ಕೇಳ್ತಾ ಇರೋದಿಲ್ಲ. ಅವ್ರನ್ನ ಕೂರ್ಸಿ ಹೇಗೆ ಓದ್ಸೋದು ಅಂತ ಹೇಳ್ಕೊಡ್ತೀನಿ. ಸಿಂಪಲ್ ಟ್ರಿಕ್ಸ್ ಕೊನೆ ತನಕ ಮಾತ್ರ ನೀವು ನೋಡ್ಲೇಬೇಕು, ಯಾಕಂದ್ರೆ ಅರ್ಧಂಬರ್ಧ ನಾಲೆಜ್ ಯಾವಾಗ್ಲೂ ಡೇಂಜರಸ್. ಸೊ ನಾನೊಬ್ಳು ಶಿಕ್ಷಕಿಯಾಗಿ, ತಾಯಿಯಾಗಿ ನನ್ನ ಸ್ಕೂಲಲ್ಲಿ ಹಾಗೂ ನನ್ನ ಮನೆಯಲ್ಲಿ ನನ್ನ ಮಗಳಿಗೆ ಹೇಗೆಲ್ಲ ಒಂದಿಷ್ಟು ತಲೆನ ಖರ್ಚು ಮಾಡ್ತೀನಿ ಅವಳನ್ನ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡೋದಕ್ಕೆ ಅನ್ನೋದು ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಂತೀನಿ. ದಯವಿಟ್ಟು ಇದನ್ನ ಫಾಲೋ ಮಾಡಿ. ಖಂಡಿತ ಮಕ್ಕಳ ರಿಸಲ್ಟ್ ಅಲ್ಲಿ ಒಂದಿಷ್ಟು ಮಟ್ಟದ ಇಂಪ್ರೂವ್ಮೆಂಟ್ ಅನ್ನ ನೀವು ಕಾಣಬಹುದು. ನಾನು ಒಂದಿಷ್ಟು 4 ಸ್ಟೆಪ್ಗಳನ್ನ ಹೇಳ್ಕೊಡ್ತೀನಿ, ನೀವು ಅದನ್ನ ಫಾಲೋ ಮಾಡಿ ಇವತ್ತೇ. ಇದ್ರಲ್ಲಿ ಸ್ವಲ್ಪ ಮನೇಲಿರೋ ಲೇಡೀಸ್ ಇರ್ತಾರೆ, ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು. ಇಲ್ಲ ಜಾಬ್ಗೆ ಹೋಗ್ತಿರ್ತಾರೆ, ಅವ್ರ ಮಕ್ಳನ್ನ ಕೊನೆ ಹಂತದಲ್ಲಿ ಹೇಗೆ ಓದಿಸ್ಬೋದು. ಇನ್ ಕೆಲವರಿಗೆ ಸ್ವಲ್ಪ ಓದು ಬರಹ ಅಷ್ಟೊಂದು ಗೊತ್ತಿಲ್ಲ, ನಮ್ಗೆ ಅಷ್ಟೊಂದು syllabus ಗಳನ್ನೆಲ್ಲ ಹೇಳ್ಕೊಡಕ್ ಬರೋದಿಲ್ಲ ಅನ್ನೋ ಪೇರೆಂಟ್ಸ್ ಗಳಲ್ಲಿ 3 ತರ ಪೇರೆಂಟ್ಸ್ ಗಳಿರ್ತಾರೆ. ಅವ್ರಿಗೆಲ್ರಿಗೂ ಅನುಕೂಲವಾಗೋ ತರ ಹೇಳ್ತೀನಿ. ಮೊದ್ಲಿಗೆ ನೀವೇನ್ ಮಾಡ್ಬೇಕು ಅಂದ್ರೆ, ಈಗ first standard to ninth standard ಇದು ಎಲ್ರಿಗೂ ಹೆಲ್ಪ್ ಆಗುತ್ತೆ. ಹೇಗೆ ಅಂತಂದ್ರೆ, ಮೊದ್ಲು ಎಕ್ಸಾಮ್ ಅಂದ್ರೇನೆ ಒಂದು ಮೆಥಡ್, ಎಕ್ಸಾಮ್ ಅಂದ್ರೇನೆ ಒಂದು ನಾಲೆಜ್ ಅನ್ನ ಗೇನ್ ಮಾಡ್ಕೊಳ್ಳೋದು. ಹಾಗಾಗಿ ಸ್ಕೂಲಲ್ಲಿ ಎಕ್ಸಾಮ್ ಅನ್ನ ಹೇಗ್ ನಡೆಸ್ತಾರೆ ಅನ್ನೋದು ನಮಗ್ ಮೊದಲು ತಿಳಿದಿರ್ಬೇಕು. ಎಕ್ಸಾಮ್ ಅಂದ್ರೆ ಅದಕ್ಕೊಂದು ತನ್ನದೇ ಆದ ಪ್ಯಾಟರ್ನ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಮನೆ ಕಟ್ಟುವ ಮೊದಲು ಹೇಗೆ ನಾವು ಒಂದು ಫೌಂಡೇಶನ್ ಹಾಕ್ತೀವಿ. ಫೌಂಡೇಶನ್ ಇಲ್ಲದೆ ಮನೆ ಕಟ್ಟೋದಕ್ಕಾಗೋದಿಲ್ಲ ಅಲ್ವಾ? ಆಮೇಲೆ ನಾವು ಬಿಲ್ಡಿಂಗ್ ಕಟ್ಕೊಂತೀವಿ, ಹೇಗ್ ಬೇಕು ಹಾಗೆ ಫೌಂಡೇಶನ್ ಗಟ್ಟಿರ್ಬೇಕು. ಹಾಗಾಗಿ ಇಲ್ಲಿ ಒಂದು ಬ್ಲೂ ಪ್ರಿಂಟ್ ಬೇಕು. ಒಂದು ನೋಟ್ ಪೆನ್ನು, ಒಂದು ಪೇಪರ್ ಇಟ್ಕೊಳ್ಳಿ, ನಾನು ಹೇಳೋದನ್ನು ಬರ್ಕೊಂತ ಹೋಗಿ ಫಾಲೋ ಮಾಡಿ. ಕಡಿಮೆ ಸಮಯದಲ್ಲಿ ಎಕ್ಸಾಮಿನ ಕೊನೆ ಹಂತದಲ್ಲಿ ಮಾಡುವಂತಹ ಪ್ರಯೋಗಗಳಿದು. school ಅವ್ರು ಕಳಿಸಿರ್ತಾರೆ, ವಾಟ್ಸಪ್ ಮಾಡಿರ್ತಾರೆ ನೋಡಿ. ಇವತ್ತು ಫಸ್ಟ್ ಯಾವ ಪಾಠದ ಪ್ರಶ್ನೆಗಳಿಗೆ, ಯಾವ ಪಾಠದ ಯಾವೆಲ್ಲ ಪಾಠಗಳು ನಮ್ಮ ಈ ಎಕ್ಸಾಮಿಗಿದೆ ಅಂದ್ರೆ, ಸ್ಟೇಟ್ ಮಕ್ಳಿಗಾದ್ರೆ SA 1, SA 2 ಆ ತರ ಇರುತ್ತೆ. SA 1 already mid term ಅಲ್ಲಿ ಮುಗ್ದು ಹೋಗಿರುತ್ತೆ, SA 2 ಇವಾಗ ನಡೆಯುತ್ತೆ. ಹಾಗೆ CBSE ಮಕ್ಳಿಗೆ ಕೂಡ ಅವ್ರದ್ದು ಪ್ಯಾಟರ್ನ್ ಇರುತ್ತೆ. ಸೊ ಪ್ರಿಪ್ರೇಟರ್ ಅಂತ ಮಾಡಿರ್ತಾರೆ, ಆ ಪೇಪರ್ನ ಎತ್ತಿಟ್ಕೊಳ್ಳಿ. ಸ್ಟೇಟ್ syllabus ನಲ್ಲಿ ಓದುವವರು ನೀವು SA 1 ಅಲ್ಲಿ ಮಾಡಿರುವಂತ ಒಂದು ಪ್ಯಾಟರ್ನ್ ಇಟ್ಕೊಂಡ್ರ, ಕ್ವಶನ್ ಪೇಪರ್ ಇಟ್ಕೊಂಡ್ರಿ.
ಕ್ವಶನ್ ಪೇಪರ್ ಒಂದ್ ಕಡೆ ಇದೆ, ನಿಮ್ಮ ಹತ್ರ ಒಂದು ಪೆನ್ ಪೇಪರ್ ಇದೆ. ಏನ್ ಮಾಡ್ತೀರಾ? ಫಸ್ಟ್ ಯಾವ ಯಾವುದಕ್ಕೆ ಎಷ್ಟೆಷ್ಟು marks ಅನ್ನೋದನ್ನ ಒಂದು ಲೀಸ್ಟ್ ಮಾಡಿ. ಅರ್ಥ ಆಗಿದೆ ಅನ್ಕೊಂತೀನಿ. ಫಾರ್ ಎಕ್ಸಾಂಪಲ್, ಒಂದು ಮಾರ್ಕಿಗೆ ಎಷ್ಟು ಕ್ವಶನ್, ಒಂದು ಅಂಕಕ್ಕೆ ಎಷ್ಟು ಕ್ವಶನ್ ತೆಗ್ದಿದ್ದಾರೆ ಬರೀರಿ. ಕ್ವಶನ್ಗಳನ್ನೆಲ್ಲ ಬರಿಬೇಡಿ, ಇದು ಸ್ಮಾರ್ಟ್ ವರ್ಕ್. 5 ಬಂದಿದ್ಯಾ, 10 ಬಂದಿದ್ಯಾ ಬರೀರಿ. ಒಂದು ಅಂಕದ ಪ್ರಶ್ನೆಗಳು 10, ಒಂದ್ ಸೆಂಟೆನ್ಸ್ ಕ್ವಶನ್ 10 ಬರ್ಕೊಂಡ್ರ? 2 or 3 sentence question ಎಷ್ಟಿದೆ ಬರ್ಕೊಳ್ಳಿ. ಎಷ್ಟಾದ್ರೂ ನಿಮ್ಗೆ ಗೊತ್ತಿರುತ್ತೆ, ಹಳೆ ಪೇಪರ್ ಇಟ್ಕೊಂಡ್ಬಿಟ್ರೆ ಗೊತ್ತಾಗುತ್ತೆ. ಮಲ್ಟಿಪಲ್ ಚಾಯ್ಸ್ ಎಷ್ಟು ಕೊಟ್ಟಿದ್ದಾರೆ, 10, 15 ಅಥವಾ 5 ಬರ್ಕೊಳ್ಳಿ. ಅದನ್ನ ಹೇಗ್ ಬರಿಬೇಕಂದ್ರೆ ಮಲ್ಟಿಪಲ್ ಚಾಯ್ಸ್ ಬಹು ಆಯ್ಕೆಯ ಪ್ರಶ್ನೆಗಳು 10, ಕ್ವಶನ್ ಬರಿಬಾರ್ದು. ಹಾಗೆ ಒಂದು ಅಂಕದ ವಾಕ್ಯಗಳು, ಒಂದು ಅಂಕದ ಪ್ರಶ್ನೆಗಳು, 2 ಅಂಕದ ಪ್ರಶ್ನೆಗಳು, ಫಿಲ್ ಇನ್ the blanks ಎಷ್ಟು ಬಂದಿದೆ ಎಲ್ಲದನ್ನು ಒನ್ ಬೈ ಒನ್ ಬರ್ಕೊಳ್ಳಿ. ಇದನ್ನ ರೆಫರೆನ್ಸ್ ಇಟ್ಕೊಳ್ಳಿ. ಆಮೇಲೆ ಏನ್ ಮಾಡ್ತೀರಾ, ಗ್ರಾಮರ್ ಬರ್ತೀರಾ. ಇದೆಲ್ಲ ಒಂದ್ ಹಂತಕ್ ಮುಗಿತಾ ಬರುತ್ತೆ. ಗ್ರಾಮರಿಗೆ ಬರ್ತೀರಾ. ಗ್ರಾಮರ್ ಅಲ್ಲಿ ಪಾಯಿಂಟ್ ಮಾಡಿ. ಇದು ನಾನು ಲ್ಯಾಂಗ್ವೇಜಿಗೆ ಮೊದಲು ಹೇಳ್ಬಿಡ್ತೀನಿ, ಆಮೇಲೆ ನಾನು ಸಬ್ಜೆಕ್ಟ್ ಬರ್ತೀನಿ. 3 ಲ್ಯಾಂಗ್ವೇಜಿಗೂ ಸೇಮ್ ಆಗುತ್ತೆ, ಕನ್ನಡ, ಇಂಗ್ಲಿಷ್, ಹಿಂದಿ. ನೀವು ಇದೇ ಸೇಮ್ ಪ್ಯಾಟರ್ನ್ ನ ಫಾಲೋ ಮಾಡಬಹುದು. ಈಗ ಏನ್ ಮಾಡ್ತೀರಾ, ಏನೆಲ್ಲ ಹೇಳಿದೆ ನಾನು, ಸಾರಿ. ಒಂದು ಅಂಕದ್ ಮುಗೀತು, 2 ಅಂಕದ್ ಮುಗೀತು, ಮಲ್ಟಿಪಲ್ ಚಾಯ್ಸ್ ಮುಗೀತು, ಆಮೇಲೆ ಫಿಲ್ ಇನ್ the blanks ಮುಗೀತು, ಮ್ಯಾಚ್ the following ಮುಗೀತು. ನೆಕ್ಸ್ಟ್ ಈಗ ಗ್ರಾಮರಿಗೆ ಬರ್ತೀರಾ. ಗ್ರಾಮರ್ ಅಲ್ಲಿ ಕೂಡ ಅವರೇ ಕೊಟ್ಟಿರ್ತಾರೆ ಯಾವ ಯಾವ ಗ್ರಾಮರ್ ಗಳನ್ನ ಕೇಳ್ತೀವಂತ. ಇವಾಗ ಎಷ್ಟು ಈಸಿ ಮಾಡ್ತಿದ್ದಾರೆ ಟೀಚರ್ಗಳಂದ್ರೆ ಆಲ್ಮೋಸ್ಟ್ ಕ್ವಶನ್ ಪೇಪರೇ ಕೊಟ್ಬಿಡ್ತಿದ್ದಾರೆ ತರ ಅನ್ನೋ ತರ ಇರುತ್ತೆ. ನಮ್ಗೆ ಈ ತರ ಎಲ್ಲ ಇರ್ಲೇ ಇಲ್ಲ, ಇಡೀ ಬುಕ್ಸ್ ಓದ್ಬೇಕಿತ್ತು. ಎಕ್ಸಾಮ್ ಫೈನಲ್ ಅಂದ್ರೆ ಫಸ್ಟ್ ಇಂದ ಎಂಡ್ ತನಕ ಇಡೀ ಬುಕ್ಸ್. ಈಗ ಈ ಮಕ್ಳಿಗೆ ಹಾಗಿಲ್ಲ, ಹಾಫ್ ಇಯರ್ ಬೇರೆ, ಮತ್ತೆ ಹಾಫ್ ಇಯರ್ ಸರಳ ಮಾತ್ರ ಕೇಳಕ್ ಹೋದ್ರೆ. ಬಟ್ ಮಕ್ಳು ಡಿಫಿಕಲ್ಟ್ ಮಾಡ್ಕೊಂತ ಇದ್ದಾರೆ, ಪೇರೆಂಟ್ಸ್ ತಲೆ ಕೆಡ್ಸ್ಕೊಂತಿದೀವಿ ಅಷ್ಟೇನೆ. ಓಕೆ, ಈಗ ಏನ್ ಮಾಡ್ತೀರಾ, ಒನ್ ಬೈ ಒನ್ ಬೈ ಎಲ್ಲದನ್ನು ಬರ್ಕೊಂಡ್ ಬರ್ತೀರಾ. ಗ್ರಾಮರ್ ಅಲ್ಲಿ ನೋಡಿ ಯಾವ್ದಕ್ಕೆ ಎಷ್ಟು ಮಾರ್ಕಿಗೆ ಎಷ್ಟು ತೆಗ್ದಿದ್ದಾರೆ. ಒಂದ್ 10 ಇರ್ಬೋದು ಟೋಟಲ್ ಗ್ರಾಮರು, ಇಲ್ಲ 19 ಇರ್ಬೋದು, ಇಲ್ಲ 20 ತೆಗಿತಾರೆ ಕೆಲವು ಸ್ಕೂಲಲ್ಲಿ. ನೋಡಿ ನಿಮ್ಮ ಸ್ಕೂಲಲ್ಲಿ ನಿಮ್ಮ ಮಕ್ಕಳ ಹಳೆಯದು ಕ್ವಶನ್ ಪೇಪರ್ ಇಟ್ಕೊಂಡು ನೋಡಿ, ಕ್ಲಿಯರಾ? ಆಮೇಲೆ ಏನ್ ಮಾಡ್ತಾರೆ, ಪ್ರಬಂಧಗಳ ಎಸ್ಸೆ ರೈಟಿಂಗ್ ಇರುತ್ತೆ. ಆಮೇಲೆ ಇನ್ನೇನಿರುತ್ತೆ ನಿಮ್ಗೆ ಗೊತ್ತಿರುತ್ತೆ, ಲೆಟರ್ ರೈಟಿಂಗ್ ಇರುತ್ತೆ. ಆಮೇಲೆ ಮಕ್ಕಳೇ ಒಂದು ಡಿಸ್ಕಷನ್ ಇದಿರುತ್ತೆ, ಹಿಂದಿ ಸಂವಾದ ಅಂತ ಹಿಂದಿಯಲ್ಲಿ ಇರುತ್ತೆ. ಈ ತರ ಒಟ್ನಲ್ಲಿ ಎಲ್ಲವೂ ಬರ್ಕೊಂಡು ಅದಕ್ಕೆ ಎಷ್ಟೆಷ್ಟು marks ಇದೆ ಅನ್ನೋದು ಬರ್ಕೊಳ್ಳಿ. ಅವಾಗ ನಿಮ್ school ನವ್ರು 80 marks ನಡೆಸ್ತಿದಾರಾ, 100 marks ನಡೆಸ್ತಿದಾರಾ, ಇಲ್ಲ ಮೋಸ್ಟ್ಲಿ 20 ಇಂಟರ್ನಲ್ ಇರುತ್ತೆ, 80 marks ಅಂತೂ ನಡೆಸ್ತಿರ್ತಾರೆ ಎಲ್ಲಾ ಸ್ಕೂಲ್ನಲ್ಲೂ. 80 ಮಾರ್ಕ್ಸಿನ ಪ್ಯಾಟರ್ನ್ ಅನ್ನ ರೆಡಿ ಮಾಡ್ಕೊಂಡ್ರಿ, ಒಂದ್ ಕಡೆ ಇಟ್ಕೊಳ್ಳಿ. ಈಗ ಎಷ್ಟೆಷ್ಟು ಪಾಠಗಳನ್ನ ಎಷ್ಟೆಷ್ಟು ಪೋಯಂಗಳನ್ನ ಕೊಟ್ಟಿದ್ದಾರೆ ಅದ್ರಲ್ಲಿ ಇಷ್ಟು ಅದ್ರ ಪಕ್ಕನೆ ಬರ್ಕೊಳ್ಳಿ ಇನ್ನೊಂದ್ ಕಡೆ. ಮೋಸ್ಟ್ಲಿ ಒಂದು 6 and 7 ಲೆಸನ್ಗಳು ಅಥವಾ ಒಂದು 4 ಪೋಯಮ್ಸ್, ಟೋಟಲ್ ಆಗಿ ಒಂದ್ 10 ಇರಬಹುದೇನೋ, 10-12 ಇರಬಹುದು ನಾನು, ಅಂದ್ರೆ ಡಿಪೆಂಡ್ಸ್ ಅಪಾನ್ syllabus. ಓಕೆ, ಅದನ್ನು ಬರ್ಕೊಳ್ಳಿ.
ಅಲ್ಲಿಗೆ ನಿಮ್ಮ ಎರಡೂ ಕೆಲಸಗಳು ಮುಗೀತು. ಈಗ ಇರೋದು ಮೂರನೆಯ ಕೆಲಸ, ಅದನ್ನ ಸ್ಟಾರ್ಟ್ ಮಾಡೋಣ. ಏನು ಅಂತಂದ್ರೆ, ಇದು ತುಂಬಾ ಮಕ್ಳಿಗೆ ಈಸಿ ಆಗುತ್ತೆ, ನೀವು ಟ್ರೈ ಮಾಡಿ ನೋಡಿ. ಇವಾಗ ನಿಮ್ಗೆ ಫೌಂಡೇಶನ್ ರೆಡಿ ಆಗಿದೆ, ಈಗ ನೀವು ಬಿಲ್ಡಿಂಗ್ ಕಟ್ಟಕ್ ಹೋಗ್ಬೇಕು. ಮೇಡಮ್ ಮಕ್ಳೇ ಓದಕ್ ಬರೋದಿಲ್ಲ, ನಾವು ಇದನ್ನೆಲ್ಲ ಇಟ್ಕೊಂಡು ಏನ್ ಮಾಡೋಣ ಪೇರೆಂಟ್ಸ್ ಅಂತ ಡೌಟ್ ಬರ್ತಾ ಇದೆಯಾ? ಖಂಡಿತ ಇಲ್ಲ. ಅದನ್ನ ಸೊಲ್ಯೂಷನ್ಗೆ ನಾನು ಇವಾಗ ಮಾಡಿರೋದು. ನಾನೇನ್ ಮಾಡ್ತೀನಿ, ಟೀಚರ್ ಆಗಿ ಸ್ಕೂಲಲ್ಲಿ ಏನ್ ಮಾಡ್ತೀನಿ, ಮನೇಲಿ ನನ್ನ ಮಗಳಿಗೆ ಹೇಗೆ ಹೇಳ್ಕೊಡ್ತೀನಿ ಅಂತಾನೆ ಹೇಳಿದ್ ನಿಮ್ಗೆ. ಈಗ ಫಾರ್ ಎಕ್ಸಾಂಪಲ್, ನಾನು ನಿನ್ನೆ ಏನ್ ಮಾಡಿದ್ದೆ, ಎಕ್ಸಾಮ್ ಇದೆ ಅವಳದ್ದು ಹಾಗೆ ಶುರುವಾಗತ್ತೆ.
21st.
ಅವಾಗ ಏನ್ ಮಾಡ್ದೆ, ಇದು ಸ್ಕೂಲಲ್ಲಿ ಕೊಟ್ಟಿರುವಂತಹ ಅವಳಿಗೆ ಯಾವ್ಯಾವ ಪಾಠಗಳಿದೆ ಅನ್ನೋದು ಒಂದು ಲಿಸ್ಟ್, ಅದನ್ನು ತಗೊಂಡೆ, ಪ್ರಿಂಟ್ ಹಾಕ್ಸ್ಕೊಂಡೆ. ನೀವು ಪ್ರಿಂಟ್ ಹಾಕ್ಸ್ಕೊಳ್ಳಿ, ಇಲ್ಲಾಂದ್ರೆ ಬರ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಆಮೇಲೆ ಬುಕ್ ಅಲ್ಲಿ ಎಲ್ಲ ಟಿಕ್ ಮಾಡ್ಕೊಂತ ಬಂದೆ. ಅಲ್ಲಿ ಕೆಲ್ಸ ಮುಗೀತು, ಒಂದ್ ಕೆಲ್ಸ. ಈಗ ಫಸ್ಟಿಗೆ ಯಾವ ಪಾಠಗಳು ಬರುತ್ತೆ, ಫಸ್ಟಿಗೆ ಯಾವ ಎಕ್ಸಾಮ್ ಇದೆ ಅಲ್ಲಿಂದ ಶುರು ಮಾಡ್ಕೊಳ್ಳಿ. ಮಾಡ್ಕೊಂಡು ಹಿಂದಿ ತಗೊಂಡೆ ನಾನು ನಿನ್ನೆ, ಸಂಡೇ ರಜಾ ಇತ್ತು, ಹಿಂದಿ ತಗೊಂಡೆ. ಹಿಂದಿ ತಗೊಂಡು ಹಿಂದಿಯಲ್ಲಿ ಫಸ್ಟ್ ಒಂದು ವಾಕ್ಯದ್ದು, ಎರಡು ಮೂರು ವಾಕ್ಯದ್ದು ಕ್ವಶನ್ ಅಂಡ್ ಆನ್ಸರು ಎಷ್ಟು ಕ್ವಶನ್ಗಳು ಬರುತ್ತೆ ಅನ್ನೋದನ್ನ ಕೌಂಟ್ ಮಾಡಿದೆ. ಮೋಸ್ಟ್ಲಿ ಹಿಂದಿಯಲ್ಲಿ 7 ಲೆಸನ್ಸ್ ಇದೆ ಟೋಟಲ್ ಆಗಿ, ಪೋಯಮ್ ಅಂಡ್ ಲೆಸನ್ಸ್ ಎಲ್ಲ ಸೇರಿ 7, ಇನ್ನೊಂದ್ 2 ಪೋಯಮ್ಸ್ ಅಲ್ಲಿ 10 ಅನ್ಕೊಳ್ಳಿ. 10 ಅಲ್ಲಿ ನನ್ಗೆ 104 ಏನ್ ಸಿಕ್ತು, ಕ್ವಶನ್ಗಳು ಸಿಕ್ತು. 104, ಮೈ ಗಾಡ್, ಇಷ್ಟು ಓದ್ಬೇಕು. marks ಎಷ್ಟು ಗೊತ್ತಾ ಅದಕ್ಕೆ? ಕೇವಲ 23 marks ತೆಗಿತಾ ಇದ್ದಾರೆ. ಹಾಗಂತ ಹೇಳ್ಬಿಟ್ಟು ನಾವು ಬರೀ 23 marks ಓದೋದಕ್ಕೆ ಹೇಗ್ ಮ್ಯಾಜಿಕ್ ಮಾಡಕ್ಕಾಗತ್ತಾ? ಅವಲಕ್ಕಿ ಬವಲಕ್ಕಿ ಕಾಂಚನ ಮಿನಿಮಮ್ ಮಾಡಕ್ ಆಗೋದಿಲ್ಲ, ಹುಡ್ಕಿ ಹುಡ್ಕಿ ಆನ್ಸರ್ ಮಾಡೋದಕ್ಕಾಗತ್ತಾ? ಇಲ್ಲ. ಹಾಗಾಗಿ ಎಲ್ಲದನ್ನೂ ಓದ್ಬೇಕು. ಏನ್ ಮಾಡೋಣ, 100 ಕ್ವಶನ್ ಓದೋದಂದ್ರೆ ಶರಣು ಶರಣು ಅಂತ ಮಕ್ಳು ಓಡ್ ಹೋಗ್ತಾರೆ. ಆಗ ಏನ್ ಮಾಡಿ ಗೊತ್ತಾ, ಸ್ಪ್ಲಿಟ್ ಮಾಡ್ಬಿಡಿ. ಫಾರ್ ಎಕ್ಸಾಂಪಲ್, ಚಿಕ್ಕ ವಯಸ್ಸಿನಲ್ಲಿ ನಾವು ಮಾಡ್ತಿದ್ವಿ, ನೆನ್ಪಿದ್ಯಾ? ನಮ್ ಹಿರಿಯರೆಲ್ಲ ನಮ್ಗೆ ಊಟ ಮಾಡಿಸುವಾಗ ಇಡೀ ರೊಟ್ಟಿ ಅಥವಾ ಇಡೀ ಚಪಾತಿ ಅಥವಾ ಇಡೀ ದೋಸೆನ ಕೊಡ್ತಾ ಇರ್ಲಿಲ್ಲ. ಬಟ್ಲಿಗೆ ಹಾಕೊಂಡ್ ಬಂದು ದೋಸೆ ತೋರ್ಸ್ ತಕ್ಷಣ ಇಡೀ ದೋಸೆ ನೋಡಿದಾಗ ನಮ್ಗೆ ದೊಡ್ಡದಾಗಿ ಕಾಣಿಸೋದು. ಅಯ್ಯಮ್ಮ ನಾನ್ ಇದನ್ನ ಇಷ್ಟು ತಿನ್ನಲ್ಲ ಅಂತ ಮಕ್ಳು ಓಡ್ತಾ ಇದ್ವಿ, ಓಡ್ತಾ ಇದ್ದಾರೆ ಇವಾಗಿನ ಮಕ್ಳು ಕೂಡ. ಆದ್ರೆ ಪೋಷಕರು ಏನ್ ಮಾಡ್ತಾರೆ ಗೊತ್ತಾ, ಅದನ್ನ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಬಟ್ಲಿಗೆ ಹಾಕೊಂಡಾಗ ಅದ್ರ ಕ್ವಾಂಟಿಟಿ ಏನಾಗ್ತಿತ್ತು ಹೇಳಿ, ಚಿಕ್ಕದಾಗ್ತಿತ್ತು. ಅವಾಗ ಮಕ್ಳಿಗೆ ಅದ್ರದ್ದು ಲೆಕ್ಕನೇ ಸಿಗ್ತಿರ್ಲಿಲ್ಲ, ಒಂದಲ್ಲ 2 ಚಪಾತಿ ತಿಂತಾ ಇದ್ರು. ಅಂದ್ರೆ ಇದು ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಆಕೃತಿಗೆ ಸಂಬಂಧಪಟ್ಟಿದ್ದು, ಕರೆಕ್ಟಾ? ಮೇಡಮ್ ನಾವು ಓದ್ಸೋ ವಿಷಯ ಹೇಳಿ ನೀವು ಚಪಾತಿ ದೋಸೆ ಹೇಳ್ತಿದ್ದೀರಾ ಅಂತ ಅನ್ಕೋಬೇಡಿ, ಅಲ್ಲಿಗೆ ಮ್ಯಾಟ್ರಿಕ್ ಬರ್ತೀನಿ. ನಾನು ಲೆಕ್ಕ ಹಾಕಿದಾಗ ನನ್ಗೆ 104 ಕ್ವಶನ್ ಸಿಕ್ತು, ಕರೆಕ್ಟಾ? ನಾನೇನ್ ಮಾಡ್ತೀನಿ, 25 25 25 25 100 ಮಾಡ್ಕೊಂಡೆ 4 ಕ್ವಶನ್ ಅನ್ನ. ಆಮೇಲೆ 26 26 26 ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಓದೋದ್ರಲ್ಲಿ ಎಷ್ಟು ಕ್ವಶನ್ ಸಿಗುತ್ತೋ ನಾನು ಅದು ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇರೋದು.
100 ಕ್ವಶನ್ ಅನ್ಕೊಳ್ಳಿ, 104 ಬಿಟ್ಬಿಡೋಣ, 100 ಕ್ವಶನ್ 25 25. ಸೊ ಅದು ಆಲ್ರೆಡಿ ಎಲ್ಲ ಒಂದ್ ರೌಂಡ್ ಓದ್ಕೊಂಡ್ ಬಂದಿರ್ತಾರೆ. ಈಗ ಏನ್ ಮಾಡ್ಬೇಕು, ಒಂದ್ ಹಾಫ್ ಅನ್ ಅವರ್ ಅಲ್ಲಿ ಆರ್ 1 ಅವರ್ ಅಲ್ಲಿ ನಿಮ್ಮ ಮಗುವನ್ನ ಕೂರಿಸಿ ಬುಕ್ ಅನ್ನ ಕೊಟ್ಟು ಓದ್ಕೋ, ನಾಳೆ ಹಿಂದಿ ಎಕ್ಸಾಮ್ ಇದೆ ತಗೋ, ಬರುವಂಗಿಲ್ಲ, 1 ಅವರ್ ಈಚೆ ಬರಂಗಿಲ್ಲ, ಓದ್ಕೋಬೇಕು ಅಂತ ಹೇಳಿ ನೀವು ಇಡೀ ಬುಕ್ಸ್ ಕೊಟ್ರೆ ಕೂರ್ತಾರೆ. ಭಯಕ್ಕೋ ಏನೋ ಕಾಟಾಚಾರಕ್ಕೋ ಕೂರ್ಬಹುದು, ಆದ್ರೆ ಓದಿರೋದಿಲ್ಲ. ಯಾಕಂದ್ರೆ ಅವ್ರು ಇಡೀ ಬುಕ್ಸ್ ತಿರುವಿ ಹಾಕ್ತಾರೆ, ನೋಡ್ತಾರೆ, ಇಷ್ಟೊಂದ್ ಕ್ವಶನ್ ಇದೆ, ಇಷ್ಟೊಂದ್ ಮಲ್ಟಿಪಲ್ ಚಾಯ್ಸ್ ಇದೆ, ಇಷ್ಟೊಂದು ಆನ್ಸರ್ ಬರಿಬೇಕು, ಹಂಗೆ ಕೂತ್ಕೊಂತಾರೆ, ಟೈಮ್ ಹೋಗುತ್ತೆ, ಮತ್ತೆ ಹೊರಗಡೆ ಬರ್ತಾರೆ, ನಿಮ್ಮ ಹತ್ರ ಬೈಸ್ಕೊಂತಾರೆ, ನೀವು ಬೈತೀರಾ, ಇದೇ ಆಗತ್ತೆ. ಎಕ್ಸಾಮ್ ಹೋಗ್ತಾರೆ, ಒಂದ್ 80ಗೆ 20ನೋ 30ನೋ ತಗೊಂತಾರೆ, ಈಚೆ ಬರ್ತಾರೆ. ಕರೆಕ್ಟಾ? ಈಗ ನೀವೇನ್ ಮಾಡ್ಬೇಕು ಅಂದ್ರೆ ಮೆಥಡ್ ನ ಸ್ವಲ್ಪ ಚೇಂಜ್ ಮಾಡ್ಬೇಕು. 100 ಕ್ವಶನ್ ಸಿಕ್ಕಿದೆಯಲ್ಲ, ಅದನ್ನ ಅವ್ರಿಗೆ 100 ಓದಕ್ ಹೇಳ್ಬೇಡಿ. ಬುಕ್ಸ್ ತೆಗೀರಿ, 25 ಕ್ವಶನ್ ಓದ್ಕೊಂಡ್ ಬಾರಮ್ಮ, ಒಂದ್ ಹಾಫ್ ಅನ್ ಅವರ್ ಕೊಡ್ತೀನಿ. ಅಮ್ಮ ಕೇಳ್ತಾರೆ, ಅಮ್ಮ ಬರೀ 25ನಾ? ಅವ್ರಿಗೆ ತುಂಬಾ ಖುಷಿ ಆಗುತ್ತೆ, ಇಷ್ಟೇ ಕೊಟ್ಟಿದ್ದಾರೆ ನಮ್ಮಮ್ಮ ಅಂತ. ಹ್ಞೂ ಅಪ್ಪ, ಈಗ 25 ಓದ್ಕೊಂಡ್ ಬಾ, ಮತ್ತೆ ನೋಡೋಣ. ಕೂತ್ಕೊಂತಾರೆ, 25 ತಾನೆ, ಓದ್ತಾರೆ, ಬೇಗ ತಲೆಗೆ ಹೋಗುತ್ತೆ. ಇಲ್ಲ ಅಂತಂದ್ರೆ ಅದನ್ನ 15 15 ಆರು ಮಾಡ್ಕೊಳ್ಳಿ. ನಾನು ಜಸ್ಟ್ ಎಕ್ಸಾಂಪಲ್ ಕೊಡ್ತಾ ಇರೋದು, ನಾನ್ ಮಾಡಿರುವಂತದ್. ನಿನ್ನೆ 100 ಕ್ವಶನ್ಗೆ 25 ಮಾಡಿದೆ, ಒಂದು 30 ಮಿನಿಟ್ಸ್ ಕೊಟ್ಟೆ, ಅದನ್ನ ಅವ್ಳು ಮುಗಿಸಿದ್ಲು. ಆದ್ರೆ ಅವರು ರೂಮಲ್ಲಿ ಅಥವಾ ಯಾವ್ದೊಂದ್ ಕಡೆ ಓದ್ತಿದಾರಂದ್ರೆ ನೀವು ಹೇಗಿರ್ಬೇಕು ಅಂದ್ರೆ, ಅವ್ರನ್ನ ಓದ್ಸಕ್ಕಂತ ಹೇಳಿ ರೂಮಲ್ಲಿ ಕೂರ್ಸಿ ನೀವು ಟಿವಿ ನೋಡೋದು, ಮೊಬೈಲ್ ನೋಡೋದು, ಫ್ರೆಂಡ್ಸ್ ಜೊತೆ ಮಾತಾಡ್ತಿರೋದು, ಅಥವಾ ನೀವು ಮತ್ತೆ ಮನೆಯವರು ಗಲಾಟೆ ಮಾಡ್ತಿರೋದು ಅಂತ ಸನ್ನಿವೇಶ ಏನೂ ನಡೀತಿರಬಾರ್ದು. ಏನೇನ್ ಮಾಡ್ಬಾರ್ದು ಅಂತ ಹೇಳ್ತೀನಿ, ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ಅಂದ್ರೆ, ಅವ್ರನ್ನ ಓದಕ್ ಹೇಳ್ಬಿಟ್ಟು ಟಿವಿ, ಮೊಬೈಲ್ ಗಿಬೈಲ್ ಎಲ್ಲ ಆಫ್ ಮಾಡ್ಬಿಟ್ಟು ನೀವು ಕೂಡ ಒಂದ್ ಕಡೆ ಬುಕ್ ಹಿಡ್ಕೊಂಡು ಪೇಪರ್ ಇಟ್ಕೊಂಡು ಓದ್ತಾ ಇರ್ತೀರ. ಮನೆ ನಿಶಬ್ದವಾಗಿರುತ್ತೆ. ಅವನು ಅನ್ಕೊಂತಾನೆ ಅಥವಾ ಅವಳು ಅನ್ಕೊಂತಾಳೆ, ನನ್ ಜೊತೆ ನಮ್ಮ ಅಮ್ಮನೂ ಇದ್ದಾರೆ, ಓದ್ತಾ ಇದ್ದಾರೆ, ನಾನು ಓದ್ತೀನಪ್ಪ, ಅದು ಬೇರೆ ಕಡಿಮೆ ಕೊಟ್ಟಿದ್ದಾರೆ, ಬರೀ 25 ಓದಕ್ ಹೇಳಿದ್ದಾರೆ ಅಂತ ಹಾಫ್ ಅನ್ ಅವರ್ ಅಲ್ಲಿ ಕರೆಕ್ಟ್ ಆಗಿ ಓದ್ತಾನೆ. ಬೇಕಾದ್ರೆ ನೋಡಿ, ಚೆಕ್ ಮಾಡಿ. ಆಮೇಲೆ ಓದ್ ಬಂದ್ರ ಮೇಲೆ ಅದರ ಕ್ವಶನ್ ನ ಸಾಧ್ಯವಾದ್ರೆ ಕೇಳಿ. ಇದೆಲ್ಲ ಸ್ವಲ್ಪ ಎಜುಕೇಟೆಡ್ ವುಮೆನ್ ಮಾಡುವಂಥದ್ದು, ಮಾಡಬಹುದು ಮನೇಲಿ. ಅದು ವುಮೆನ್ ಮಾಡ್ಬೇಕಂತಿಲ್ಲ, ಫಾದರ್ ಕೂಡ, ಅಪ್ಪ ಅಮ್ಮ ಕೂಡ ಮಾಡ್ಬಹುದು, ಅಥವಾ ಮದರ್ ಅಂಡ್ ಫಾದರ್ ಯಾರಾದ್ರೂ ಮಾಡ್ಬೋದು. ಯಾಕಂದ್ರೆ ನಾನು ಅಮ್ಮ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ತಾಯಿ ಮೊದಲ ಗುರು. ಸೊ ತಾಯಿ ಸ್ವಲ್ಪ ಬೇಗ ಮಕ್ಳಿಗೆ ಕನೆಕ್ಟ್ ಆಗ್ತಾರೆ, ಗಂಡ್ ಮಕ್ಳು ಕನೆಕ್ಟ್ ಆಗೋದಿಲ್ಲ ಅಂತಾರೆ. ಕೆಲವು ಗಂಡ್ ಮಕ್ಳು ತುಂಬಾ, ಗಂಡಸರು ತುಂಬಾ ಕೆಲ್ಸಗಳನ್ನ ಮಾಡ್ತಿದ್ದಾರೆ. ಬಟ್ ನಾನಿಲ್ಲಿ ಅಮ್ಮಂದ್ರು ಮನೇಲಿ ಇರ್ತಾರೆ ಕೆಲವರು, ಅವ್ರಿಗೋಸ್ಕರ ಹೇಳ್ತಿರೋದು. ಕ್ವಶನ್ ನ ಕೇಳಿ, ತಪ್ಪಾದ್ರೆ ಬೈಯಕ್ ಹೋಗ್ಬೇಡಿ, ಗುಡ್ ಹೇಳಿ, ಪರವಾಗಿಲ್ಲ ನೀನು 25 ಎಷ್ಟು ಬೇಗ ಮುಗಿಸಿದ್ಯಲ್ವಾ, ವೆರಿ ಗುಡ್ ಹೇಳಿ. ಹಾಗೆ ಡಿಫಿಕಲ್ಟ್ ಆಗಿದೆ, ಅವ್ನು ಪೂರ್ತಿ ಓದ್ಕೊಂಡ್ ಬಂದಿಲ್ಲ ಅಂದ್ರೆ ಅದನ್ನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ. ಅದನ್ನ ಒಂದ್ಸರಿ ಡಿಫಿಕಲ್ಟ್ ವರ್ಡ್ ಅನ್ನೆಲ್ಲ ಬರ್ಸಿ ಕಳಿಸಿ. ಅಲ್ಲಿಗೆ 25 ಮುಗೀತು. ಒಂದು ದಿನದ ಕೆಲಸದ ಒಂದು ಸಬ್ಜೆಕ್ಟಿನ ನಾನು ಫಾರ್ ಎಕ್ಸಾಂಪಲ್ ಕೊಟ್ಟಿದ್ದು. ಇನ್ನು ನಾಳೆ 25 ಹೇಳ್ಸಿ, ನಾಡಿದ್ದು ನಾಡಿದ್ದು, ಅಲ್ಲಿಗೆ 4 ದಿನದಲ್ಲಿ ಅಷ್ಟು ಕ್ವಶನ್ಸ್ ಒಂದು ಸಬ್ಜೆಕ್ಟ್ ಮುಗಿಯುತ್ತೆ. ಇದೇ ತರ ನೀವು ಡೈಲಿ ನಿಮ್ ಮಕ್ಕಳಿಗೆ ಎಷ್ಟು ಟೈಮ್ ಸಿಗುತ್ತೆ, 3 ಅವರ್ ಸಿಗುತ್ತಾ, 4 ಅವರ್ ಸಿಗುತ್ತಾ ಅಂತ ಒಂದು ಟೈಮ್ ಟೇಬಲ್ ಮಾಡ್ಕೊಂಡು ಆ ಸಬ್ಜೆಕ್ಟ್ ಅಲ್ಲಿರುವ ಆ ಕ್ವಶನ್ಗಳನ್ನ ಸ್ಪ್ಲಿಟ್ ಮಾಡಿ ಸ್ಪ್ಲಿಟ್ ಮಾಡಿ, ಹನಿ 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 ಗೂಡಿ ಹಳ್ಳ ಅಂತಾರಲ್ಲ, ಆ ತರ ಮಾಡಿ ನೋಡಿ. ನಿಜವಾಗ್ಲೂ ಅದನ್ನ ಎಂಜಾಯ್ ಮಾಡ್ತಾರ ಅವರು, ಅವರಿಗೆ ಡಿಫಿಕಲ್ಟ್ ಅನ್ಸೋದಿಲ್ಲ. ಬುಕ್ ಕೊಟ್ಟು ಬಿಡ್ಬೇಡಿ, ಇಡೀ ಬುಕ್ ಅನ್ನು ಓದು ಅಂತ. ಕ್ರಮೇಣ ಇದೇ ಅಭ್ಯಾಸ ಆಗ್ತಾ ಆಗ್ತಾ ಅವ್ರು ಮುಂದೊಂದ್ ದಿವಸ ನಿಮ್ಮ ಸಪೋರ್ಟ್ ಬೇಡ ಅವರಿಗೆ, ಅವರೇ ಆ ತರ ಅವರೇ ಅದನ್ನ ಮಾಡೋದನ್ನ ಕಲಿತಾರೆ. ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ, ನಾನು ಈ ತರ ಮಾಡ್ಬೇಕು ಅನ್ನೋದು ಅವ್ರು ಕಲ್ತ್ಕೊಂತಾರೆ. ಪ್ರಯತ್ನಿಸಿ ಒಮ್ಮೆ. ಇದು ನಾನು ನನ್ನ ಮಗಳ ವಿಷಯದಲ್ಲಿ ಇದೇ ತರ ಓದಿಸ್ತೀನಿ. ಅವಳಿಗೆ ತುಂಬಾ ಖುಷಿ ಖುಷಿಯಾಗಿ ಓದ್ತಾಳೆ, ಖುಷಿ ಖುಷಿಯಾಗಿ ಎಕ್ಸಾಮ್ ಬರೀತಾಳೆ. ಬರ್ಡನ್ ಅಂತ ಯಾವತ್ತೂ ಅಂದ್ಕೊಂಡೇ ಇಲ್ಲ. ನಾವು ಮಾಡುವ ವಿಧಾನದಲ್ಲಿದೆ, ಅದನ್ನ ಕಷ್ಟ ಮಾಡ್ಬೋದು ಇಲ್ಲ ಸುಲಭ ಮಾಡ್ಬೋದು. ಇದು ಕೇವಲ ಲ್ಯಾಂಗ್ವೇಜ್ಗೆ ಈ ತರ ಮಾಡ್ತೀರಾ ಲ್ಯಾಂಗ್ವೇಜ್ಗೆ. ಹಾಗೆ ಸಬ್ಜೆಕ್ಟಿಗೆ ಬನ್ನಿ. ಇವಾಗ ಸಬ್ಜೆಕ್ಟ್ ಅಲ್ಲಿ ಕೂಡ maths, science and EVS ಇರುತ್ತೆ. ಸೊ ಇನ್ಯಾವುದು ಹಿಸ್ಟ್ರಿ ಇರುತ್ತೆ. ಇವನ್ನೆಲ್ಲ ಕೂಡ ಇದೇ ತರ ಒಂದು ಕ್ವಶನ್ ಪೇಪರ್ ಇಟ್ಕೊಂಡು ಅಥವಾ ಮೇಡಮ್ ಕಳ್ಸಿರುವಂತ ಪ್ಯಾಟರ್ನ್ ಇಟ್ಕೊಂಡು ಎಷ್ಟೆಷ್ಟು ಕ್ವಶನ್ ಯಾವ್ದಕ್ ಬರತ್ತೆ ಅಂತ ಅವರಿಗೆ ಅದನ್ನ ಸಣ್ಣ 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 ತುತ್ತನ್ನೇ ತಿನ್ಸಿ ಸಣ್ಣ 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 ವಿಭಾಗ ಮಾಡ್ಕೊಡಿ. ಒಂದು ವಾರದೊಳಗೆ ಪೂರ್ತಿ ಪಾಠವನ್ನ ಮುಗಿಸ್ಬೋದು ಈ ತರ ಮಾಡಿದ್ರೆ. ಆದ್ರೆ ಇನ್ನೊಂದ್ ಮಾಡ್ಬೇಕು, ಪಾಠ ಓದಿ ಆದ್ಮೇಲೆ ಅವರು ಮಧ್ಯದಲ್ಲಿ ಒಂದು 5 ಮಿನಿಟ್ಸ್ ಬ್ರೇಕ್ ಕೊಡಿ, ಅವ್ರನ್ನ ಬೆನ್ ತಟ್ಟಿ ಪ್ರೋತ್ಸಾಹಿಸಿ. ಎಕ್ಸಾಮ್ ಮುಗಿಯೋ ತನಕ ನೀವು ಸಣ್ಣದಾಗಿ ಒಂದು ತಪಸ್ಸು ಮಾಡಿ ಮಕ್ಕಳಿಗೋಸ್ಕರ ಅಲ್ವಾ. ನಮ್ಮ ಚೈಲ್ಡ್ಹುಡ್ ಅಲ್ಲಿ ಕೂಡ ನಾವು ಎಕ್ಸಾಮ್ ಅಂದಾಗ ಏನು ಸ್ವಲ್ಪ ವರಿ ಮಾಡ್ಕೊಂತಿದೀವಲ್ಲ, ಅದನ್ನ ನೆನ್ಪ್ ಮಾಡ್ಕೊಳ್ಳಿ. ಔಟ್ ಆಫ್ ಔಟ್ ಬರ್ಲೇಬೇಕು ಅಂತ ಪ್ರೆಷರ್ ಹಾಕ್ಬೇಡಿ. ನಾನು marks ಬಗ್ಗೆ ಯಾವಾಗ್ಲೂ ಒಂದಿಷ್ಟು ವಿಡಿಯೋ ಮಾಡ್ತಿದ್ದೀನಿ. marks ಎಲ್ಲವೂ ಅಲ್ಲ, marks ಬೇಕು. ಆದ್ರೆ ತುಂಬಾ marks ತಗೊಂಡವನೇ ಜಾಣ ಅಂತಾನೂ ಅಲ್ಲ, ಕಡಿಮೆ marks ತಗೊಂಡವ್ರು ಅವ್ರು ದಡ್ರು, ಅವ್ರ ಪ್ರಯೋಜಕರು ಅಂತಾನೂ ಅಲ್ಲ. ಅವರವರ ಟ್ಯಾಲೆಂಟ್ಗೆ ಅವರವ್ರಿಗೆ ಮುಂದೊಂದಿನ ಕೆಲಸ ಸಿಗುತ್ತೆ. ಆದ್ರೆ ಪಾಸ್ ಆಗ್ಬೇಕಲ್ಲ, ಈ ಸ್ಟೆಪ್ ಅನ್ನೆಲ್ಲ ದಾಟ್ಕೊಂಡು ಹೋಗ್ಬೇಕಲ್ವಾ. ಹಾಗಾಗಿ ಸ್ವಲ್ಪ ಈ ವಿಷಯವನ್ನ ಮಾತಾಡ್ತಿದ್ದೀನಿ. ನಾನು ನನ್ನ ಮಗಳಿಗೆ ಯಾವತ್ತೂ ಕೂಡ ನೀನ್ ಫಸ್ಟ್ ರ್ಯಾಂಕೆ ಬಾ ಅಂತ ಹೇಳಲಿಲ್ಲ. ನಾನ್ ಹೇಳೋದಿಷ್ಟೇ, ಕರೆಕ್ಟ್ ಆಗಿ ವಿಷಯವನ್ನ ಅರ್ಥ ಮಾಡ್ಕೋ, ನಾಲೆಜ್ ಗೈನ್ ಮಾಡು, ನಿನಗೆ ಎಷ್ಟು ಸಾಧ್ಯವೋ ಅಷ್ಟು ಎಫರ್ಟ್ ಹಾಕು, ಎಕ್ಸಾಮ್ ಬರಿ ಫ್ರೀ ಆ ಮೈಂಡ್ ಇಂದ. ಆ ಫಲನ ದೇವ್ರು ಕೊಟ್ಟೆ ಕೊಡ್ತಾನೆ. ಬೈ ಚಾನ್ಸ್ ಆಚೆ ಈಚೆ ಆದ್ರೆ ವರಿ ಮಾಡ್ಕೋಬೇಡ, ನೆಕ್ಸ್ಟ್ ಟೈಮ್ ಮಾಡು ಅಂತ ಹೇಳ್ತೀನಿ. ಹಾಗಾಗಿ ಅದು ಸರಾಗವಾಗಿ ನಡೀತಾ ಇದೆ. ನೀವು ಕೂಡ ಹೀಗೆ ಪ್ರಯತ್ನಿಸಿ. ಇಡಿಯಾಗಿ ಕೊಡುವುದನ್ನ ಬಿಡಿ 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 ಕೊಟ್ಟು ನೋಡಿ, ಸಂತೋಷದಿಂದ ಓದ್ತಾರೆ. ಹಾಗೆ ಈಗ ಸ್ವಲ್ಪ ಓದ್ದೇ ಇರೋರು ಇರ್ತಾರೆ, ಅವ್ರು ನಾವೇನ್ ಮಾಡೋಣ ಮೇಡಮ್, ಹೇಗೋ ಓದ್ದವರು ಮಕ್ಳಿಗೆ ಓದಿಸ್ತಾರೆ, ಈ ತರ ಮಾಡ್ತಾರೆ, ನಾವೇನ್ ಮಾಡೋಣ ಅಂತಂದ್ರೆ ನೀವು ಕೂಡ ಒಂದ್ ಸ್ವಲ್ಪ ಹೆಲ್ಪ್ ತಗೊಳ್ಳಿ. ನಿಮ್ಮ ಫ್ರೆಂಡ್ಸ್ ಯಾರು ಇದ್ದಾರೆ, ನಿಮ್ಮ ಮಕ್ಕಳ ಫ್ರೆಂಡ್ಸ್ ಇದ್ರೆ ಈ ತರ ಕ್ವಶನ್ಗಳನ್ನೆಲ್ಲ ಒಂದ್ ಸ್ವಲ್ಪ ಒಂದೊಂದ್ ಸಬ್ಜೆಕ್ಟಿಗೆ ಎಷ್ಟೆಷ್ಟು marks ಗೆ ಎಷ್ಟೆಷ್ಟು ಕ್ವಶನ್ ಬರುತ್ತೆ, ಟೋಟಲ್ ಆಗಿ ಎಷ್ಟಿದೆ, ಅದನ್ನ ಒಂದು ವಾರದಲ್ಲಿ ಎಷ್ಟೆಷ್ಟನ್ನ ನೀವು ಮನೆಗೆ ಲೆಕ್ಕ ಬರೆಯಲ್ವಾ, ಇದಕ್ಕಿಷ್ಟು ಖರ್ಚಾಯ್ತು, ಇದಕ್ಕಿಷ್ಟು ಖರ್ಚಾಗ್ತಿದೆ, ನನ್ನ ಹತ್ರ ಇಷ್ಟು ಸಂಬಳ ಇದೆ, ಇವತ್ ಹಾಲಿಗ್ ಬೇಕು, ಇವತ್ ಪೇಪರ್ನವ್ರಿಗೆ ಬೇಕು, ಎಲ್ಲ ಲೆಕ್ಕ ಹಾಕ್ತಿರಲ್ಲ. ಮಕ್ಕಳ ಪರೀಕ್ಷೆಯಲ್ಲೂ ಕೂಡ ಒಂದು ಲೆಕ್ಕಾಚಾರ ಇರ್ಲಿ, ಅದು ಸ್ಮಾರ್ಟ್ ವರ್ಕ್ ಅಂತಾರೆ. ಸುಮ್ನೆ ಬುಕ್ ತಗೊಂಡು ಇಡೀ ಬುಕ್ ಕೊಟ್ಬಿಟ್ಟು ಅವು ಇಂಟ್ರೆಸ್ಟ್ ತಗೊಳ್ದು ಓದೋದಲ್ಲ. ಸೊ ಏನ್ ಮಾಡಿ, ನೀವು ಫ್ರೆಂಡ್ಸ್ ಹೆಲ್ಪ್ ತಗೊಳ್ಳಿ. ಒಂದ್ ಅರ್ಧ ಗಂಟೆ ಸಾಕು ಇದನ್ ಮಾಡೋದಕ್ಕೆ, ಒಂದ್ ಟೈಮ್ ಟೇಬಲ್ ರೆಡಿ ಮಾಡೋದಕ್ಕೆ. ಒಂದು ವರ್ಷ ಕಷ್ಟ ಬೀಳ್ತಾರೆ ನಮ್ಮ ಮಕ್ಳು, ಒಂದ್ ಅರ್ಧ ಗಂಟೆ 1 ಅವರ್ ನೀವು ಕಷ್ಟ ಪಡ್ಬೇಕಲ್ವಾ. ಮನೆಯಲ್ಲಿ ಅಣ್ಣ ಅಥವಾ ಅಕ್ಕ ಇದ್ರೆ ಚಿಕ್ಕ ಮಕ್ಳಿಗೆ ಪ್ರಶ್ನೆ ಕೇಳಿ ಅವ್ರ ಹತ್ರ ಉತ್ತರ ಹೇಳ್ಸೋದ್ ಮಾಡಬಹುದು. ಒಟ್ಟಿನಲ್ಲಿ ಒಂದಿಷ್ಟು ಪ್ರಯತ್ನ ಮಾಡಿ, ಖಂಡಿತ ಸಾಧ್ಯ ಆಗತ್ತೆ. ನಾನು ಓದಿಲ್ಲ ಅಂತ ಹೇಳಿ ಕೊರಗೋದಕ್ ಹೋಗ್ಬೇಡಿ, ಮಕ್ಳಿಗೆ ಸ್ವಲ್ಪ ಮನವರಿಕೆ ಮಾಡಿ, ಈ ತರ ಓದ್ಬಹುದು ಅಂತ ಹೇಳಿ ಒಂದಿಷ್ಟು ವಿಡಿಯೋಗಳನ್ನ ತೋರಿಸಿ. ಈಗ ನಾನೇ ಹೇಳಿದೀನಿ ಅಂದ್ರೆ ಮಕ್ಳಿಗೆ ತೋರಿಸಿ, ತೊಂದರೆ ಇಲ್ಲ, ಅರ್ಥ ಮಾಡ್ಕೊಳ್ಳೋ ಮಕ್ಳು ಖಂಡಿತ ಮಾಡ್ಕೊಂತಾರೆ. ಸೊ ಹಾಗಾಗಿ ಇದು ಒಂದು ಪ್ರಯತ್ನದ ಒಂದು ದಾರಿ ಅಷ್ಟೇ. ಇದು ಒಂದೇ ಮಾರ್ಗ ಅಂತಲ್ಲ, ಇದು ನಾನು ಕಂಡುಕೊಂಡ ಒಂದು ಮಾರ್ಗ ಅಷ್ಟೇ. ಇಂಥ ಹಲವಾರು ಮಾರ್ಗಗಳಿದೆ. ಸೊ ಮುಂದಿನ ವಿಡಿಯೋದಲ್ಲಿ ಖಂಡಿತ ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಆದ್ರೆ ಎಕ್ಸಾಮ್ ಹತ್ರ ಇರೋದ್ರಿಂದಾಗಿ ಸೊ ನಾನು ಒಂದು ಮಾತ್ರ ಇವಾಗ ಹೇಳ್ತಾ ಇದ್ದೀನಿ. ಮುಂದಿನ ವರ್ಷ ನಿಮ್ಮ ಮಕ್ಕಳು ಫಸ್ಟಿಗೆ ಅಡ್ಮಿಷನ್ ಆಗ್ತಾರಲ್ಲ ಸ್ಕೂಲ್ಗೆ, ಆವತ್ತಿಂದನೇ ನಾವು ಪ್ರಯತ್ನವನ್ನ ಶುರು ಮಾಡೋಣ. ಯಾವ ರೀತಿ ಪ್ರಯತ್ನ ಮಾಡ್ಬೇಕು ಅಂತ ಒಂದು ವರ್ಷ ನನ್ನ ಜೊತೆಗೆ ನೀವಿದ್ರೆ ಖಂಡಿತ ನಿಮ್ಗದ್ರ ರಿಸಲ್ಟ್ ಅನ್ನ ನಾನು ಕೊಟ್ಟೆ ಕೊಡ್ತೀನಿ. ಫಸ್ಟಿಂದನೇ ಶುರು ಮಾಡೋಣ. ಯುದ್ಧಕಾಲ ಶಸ್ತ್ರಾಸ್ತ್ರ ಪ್ರಯೋಗ ತಪ್ಪು. ವರ್ಷದ ಆರಂಭದಲ್ಲೇ ನಮ್ಮ ಪಯಣ ಒಟ್ಟಿಗೆ ಸಾಗ್ಲಿ. ನಿಮ್ಮ ಮಕ್ಕಳು ಕೂಡ ನನ್ನ ಮಕ್ಳ ಹಾಗೆ ಅನ್ಕೊಂತೀನಿ ನಾನು. ಯಾಕಂದ್ರೆ ಟೀಚರ್ ಆಗಿರೋದ್ರಿಂದ ನಮ್ಗೆ ಪ್ರತಿಯೊಂದು ಮಕ್ಳು ನಮ್ಮ ಮಕ್ಳ ಹಾಗೇನೆ. ಸೊ ಅದ್ರಲ್ಲಿ ಯಾವ ವ್ಯತ್ಯಾಸನೂ ಇಲ್ಲ. ನೀವೆಲ್ಲ ಮೆಸೇಜ್ ಹಾಕುವಾಗ ನನ್ಗೆ ತುಂಬಾ ನೋವಾಗುತ್ತೆ, ನಮ್ಮ ಮಕ್ಳು ಓದ್ತಾ ಇರಲ್ಲ ಅಂತ. ನಿಮ್ಮ ಫೀಲಿಂಗ್ಸ್ ನನ್ಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋವನ್ನ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಒಂದಿಷ್ಟು ನನ್ನ ಅನುಭವದ ಮಾತುಗಳನ್ನು ನಿಮ್ ಜೊತೆ ಹಂಚ್ಕೊಂತೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಕ್ಕೆ ಧನ್ಯವಾದಗಳು. ತಲೆ ಮೇಲಿನ ಭಾರವನ್ನ ಸಣ್ಣದಾಗಿ ಸ್ಟಾರ್ಟ್ ಮಾಡಿ, ಸ್ವಲ್ಪ ಸ್ವಲ್ಪ ಭಾರ ಹೊರಿಸಿ, ಆಮೇಲೆ ದೊಡ್ಡ ಭಾರವನ್ನ ನಿಮ್ ಮಕ್ಳು ಖಂಡಿತ ಹೊರ್ತಾರೆ. ಒಮ್ಮೆಲೆ ದೊಡ್ಡ ಭಾರವನ್ನ ಹೊತ್ತಾಗ ಕತ್ತು ನೋವು ಬರುತ್ತೆ, ಮುರಿದು ಹೋಗುತ್ತೆ ಅಲ್ವಾ? ಹಾಗೆ ಈ ಪಾಠಗಳು ಕೂಡ ತುತ್ತನ್ನ ತಿನ್ಸಿ ಅವರು ಮುಂದೊಂದ್ ದಿವಸ ಒಂದು ಬಟ್ಟಲ್ ಊಟವನ್ನೇ ಮಾಡುವಷ್ಟು ರೆಡಿ ಆಗ್ತಾರೆ. ಓಕೆ, ಇದಿಷ್ಟು ಇಂದಿನ ವಿಡಿಯೋ ಆಗಿರುತ್ತೆ. ಮುಂದಿನ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.